ಏನತ್ತೆ ಇನ್ನು ಹಿಂಗೆ ನಿಂತಿದ್ದೀರಾ? ಬೀಗ್ರೂಟಕ್ಕೆ ಹೋಗ್ಬೇಕಲ್ವಾ, ರೆಡಿಯಾಗಿ ಬನ್ನಿ.
ಏನು ಹೋಗಸನ್ನ ಬಿಗ್ರುಟಕ್ಕೆ, ಈ ಮಳೆ ಹಿಡ್ದ ಮಳೆ ಬಿಡ್ತಾ ಇಲ್ಲ. ಹ್ಞೂ.
ಅಯ್ಯೋ ಹೌದಲ್ವತ್ತೆ, ಈ ಮಳೆ ಹಿಡ್ದಿರೋ ಮಳೆ ಬಿಡ್ತಾ ಇಲ್ಲ. ಈ ಮಳೆಗೂ ಅದಕ್ಕೂ ಯಾರು ಜಾಸ್ತಿ ಜನ ಬರಲ್ವೇನೋ ಪಾಪ. ಮಾಡ್ಸಿರೋ ಮಟನ್ ಎಲ್ಲ ವೇಸ್ಟ್ ಆಗುತ್ತೇನೋ ಅಲ್ವಾ ಅತ್ತೆ?
ಹಾ, ವೇಸ್ಟ್ ಆಗದ ಎಲ್ಲಾದ್ರೂ ಉಂಟಾ? ಅಯ್ಯೋ, ನಮ್ ಜನ ಮಟನ್ ಚಿಕನ್ ಅಂದ್ರೆ ಗೊತ್ತಲ್ಲ. ಹಾ, ಗಾಡಿಲಿ ಹೋಗೋರ್ ನಡ್ಕೊಂಡಾರ ಹೋಗ್ಬಿಡ್ತಾರೆ, ಎಷ್ಟೇ ದೂರ ಆಗಿರ್ಲಿ. ಹಾ, ಛತ್ರಿ ಹಿಡ್ಕೊಂಡಾದ್ರೂ ಹೋಗ್ಬಿಡ್ತಾರೆ. ಈಗ ನಾವಿನ್ನೇನ್ ಮಾಡೋಣ ಅನ್ಕೊಂಡಿದ್ಯಾ? ಹೋಗ್ ಹೋಗ್ ರೆಡಿ ಆಗು ಬೇಗ. ನಾವು ಛತ್ರಿ ಹಿಡ್ಕೊಂಡೆ ಹೋಗೋದು, ಗಾಡಿಲೆಲ್ಲ ಹೋಗಕ್ಕಾಗಲ್ಲ.
ಅಷ್ಟ್ ದೂರ ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗೋದೇನತ್ತೆ? ಆಗಲ್ಲ ಅತ್ತೆ, ನನ್ ಕೈಲಿ ಆಗಲ್ಲ. ನನ್ ಸೀರೆ ಮೇಕಪ್ ಎಲ್ಲ ಹಾಳಾಗೋಗುತ್ತೆ. ಹೋಗಿ ಏನ್ ಪ್ರಯೋಜನ ಬೀಗ್ರೂಟಕ್ಕೆ? ನಾನ್ ಬರಲ್ಲತ್ತೆ, ನೀವೇ ಹೋಗಿ.
ಅಯ್ಯೋ, ಇವಳಿಗೆ ಮೇಕಪ್ ಚಿಂತೆ, ಮೇಕಪ್ ಎಲ್ಲ ಹಾಳಾಗ್ಬಿಡುತ್ತೋ ಅಂತವ. ನನಗೆ ಮಟನ್ ಚಿಕನ್ ಎಲ್ಲಿ ಖಾಲಿ ಆಗ್ಬಿಡುತ್ತಂತ ನನ್ನ ಚಿಂತೆ. ಸರಿ, ನಾನು ಛತ್ರಿ ಹಿಡ್ಕೊಂಡಾದ್ರೂ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಪ್ಪ. ನೀವು ಯಾರಾದ್ರೂ ಮಟನ್ನು ಚಿಕನ್ನು ಊಟ ಎಲ್ಲಾದ್ರೂ ಮಿಸ್ ಮಾಡ್ಕೊಂಡೆ ಇರ್ತೀರಲ್ವಾ, ಅಂಥವ್ರು ನೀವು ಹೆಂಗ್ ಹೋಗ್ತೀರಾ ಈ ಥರ ಮಳೆ ಬಂದಾಗ? ಕಮೆಂಟ್ ಮಾಡಿ. ನಾನು ಬ್ಯಾಟಿಂಗ್ ಮಾಡ್ಕೊಂಡು ಬರ್ತೀನಿ. ಓಕೆ.
ಏನಂಟಿ ಆರಾಮಾಗಿ ನಿಂತ್ಬಿಟ್ಟಿದ್ದೀರಾ?
ಅಯ್ಯೋ, ಏನ್ ಮಾಡೋಣವ, ಕನ್ಸ್ ಕಾಣ್ತಿದೀನಿ ನೋಡು. ಎಂತೆಂತ ಗಿಡಗಳಿದಾವೆ, ಎಂತೆಂತ ಮರಗಳಿದಾವೆ. ಆ ಯಾ ಪುಣ್ಯಾತ್ಮಂದೋ ಏನು ಇಂಥವೆಲ್ಲ ನಾನು ಕನ್ಸ್ಕೊಂಡೆ ನಾವ್ ಆಸೆ ತೀರಿಸ್ಕೋಬೇಕು. ಇನ್ನೇನ್ ಇಂಥವೆಲ್ಲ ನಾ ಸಂಪಾದನೆ ಮಾಡಕ್ಕಾಗುತ್ತಾ? ಇಂಥ ಅಡವು ಆಸ್ತಿ ಅಲ್ಲವ, ಎಷ್ಟ್ ಕೋಟಿ ಬದುಕಿದನೋ ಏನೋ ಪುಣ್ಯಾತ್ಮ. ಇದನ್ನೇ ಬೆಳಗ್ಗೆ ಸಾಯಂಕಾಲ ನೋಡಿ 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 ಆಸೆ ತೀರಿಸ್ಕೊಂತೀನಿ. ನೋಡ್ತಾ ಇದ್ರೆ ಸ್ವರ್ಗ ಸ್ವರ್ಗ. ನೋಡಿ ಒಂದ್ಸಲ, ನೀವು ಒಂದ್ಸಲ ಕಣ್ ತುಂಬ್ಕೇಳ್ರಿ ನೋಡ್ರಿ. ನೀವು ಒಂದ್ಸಲ ನೀವು ಒಬ್ಬೊಬ್ರು ಆಸೆ ಇಟ್ಕೊಂಡಿರ್ತೀರಲ್ವಾ, ನೋಡ್ರಿ. ಯಾರಾರ ಆಗ್ಲಿ ಕಣಪ್ಪ ಪುಣ್ಯಾತ್ಮ, ನಂಗೊಂದು ಥರ್ಟಿ ಫಾರ್ಟಿ ಸೈಟ್ ಕೊಟ್ರೆ ಸಾಕು ಕಣಪ್ಪ ನನಗಿಲ್ಲಿ. ಒಂದ್ ಗುಡ್ಸ್ಲಾಕೆ ಜೀವನ ಮಾಡ್ತೀನಿ ಅಂತ ಪುಣ್ಯಾತ್ಮರು ಎಲ್ಲಿದಾರಪ್ಪ? ಇದಾರೆ ನಮ್ಮಂತವ್ರಿಗೆ. ಹ್ಮ್ ಏನೋ ಬಿಡಿ, ಭಗವಂತ ಹೆಂಗೆ ಕೊಡ್ತಾನೆ ಹಂಗ ಹೋಗ್ತಾ ಇರೋಣ. ನಮ್ದು ಇಷ್ಟ ಜೀವನ. ಅಯ್ಯೋ, ಅವನು ಅಷ್ಟು ದೊಡ್ಡ ಮನೆ ಕೊಟ್ಟೇನೆ, ಅಯ್ಯೋ ಇವಳು ಇಷ್ಟು ದೊಡ್ಡ ಮನೆ ಕೊಟ್ಟಾಳೆ, ಅಯ್ಯೋ ಇಷ್ಟು ಚೆನ್ನಾಗ್ ಮನೆ ಕಟ್ಟಿದ್ದಾಳೆ, ಅಯ್ಯೋ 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 ಹೆಂಗೈತೆ ಮನೆ, ಅರಮನೆ ಇದ್ದಂಗೈತೆ ಕಣೇ. ನಾವ್ ಹಿಂಗ ಅನ್ಕೊಂಡ್ ಹೋಗೋದಯ್ಯ. ಹಾ.